ಸೈಟ್ ಹಂಚಿಕೆ ಹಗರಣದಲ್ಲಿ ಈಗ ಮತ್ತೂ ಒಂದು ಟ್ವಿಸ್ಟ್ ಸಿಗ್ತಾ ಇದೆ. ಸಿಎಂ ಕುಟುಂಬದ ಸೈಟ್ ವಿಚಾರದಲ್ಲಿ ಈಗ ಮತ್ತೊಂದು ವಿವಾದ ಆಗಿದೆ. ಈಗಾಗಲೇ ಸೈಟ್ ಹಂಚಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಎಂ ಪತ್ನಿಗೆ ಕೊಟ್ಟಿರುವಂತಹ ಸೈಟ್ ವಿಚಾರಕ್ಕೆ ಬಹಳ ದೊಡ್ಡ ಸಂಚಲನ ಮೂಡಿಸಿರುವಂತದ್ದು ಈ ಹಗರಣ. ಇದರ ನಡುವೆ ಸಿಎಂ ಕುಟುಂಬದ ಸೈಟ್ ವಿಚಾರದಲ್ಲಿ ಮತ್ತೂ ಒಂದು ವಿವಾದ ಆಗಿದ್ದು, ಮಾಲೀಕರ ಗಮನಕ್ಕೆ ಬಾರದೆ ಸಿಎಂ ಕುಟುಂಬಕ್ಕೆ ನೋಂದಣಿಯಾಯ್ತಾ? ಮೋಸದಿಂದ ಸಿಎಂ ಕುಟುಂಬಕ್ಕೆ ಭೂಮಿಯನ್ನ ಮಾರಾಟ ಮಾಡಲಾಯ್ತಾ? ಮಾಲೀಕರ ಗಮನಕ್ಕೆ ಬಾರದೆ ಸಿಎಂ ಕುಟುಂಬಕ್ಕೆ ಹಾಗಿದ್ರೆ ಸೈಟ್ ನೋಂದಣಿ ಮಾಡಲಾಗಿದ್ಯಾ? ಈ ಬಗ್ಗೆ ಜಮೀನು ಮಾಲೀಕ ನಿಂಗನ ಮೊಮ್ಮಗ ಜವರಯ್ಯ ಆರೋಪಿಸ್ತಾ ಇದ್ದಾರೆ. ನಮ್ಮ ಗಮನಕ್ಕೆ ಬಾರದೆ ಜಮೀನು ಮಾರಾಟ ಮಾಡಲಾಗಿದೆ, ಜಮೀನನ್ನ ಸಹೋದರರ ಗಮನಕ್ಕೆ ತರದೆ ಮಾರಾಟ ಮಾಡಿದ್ದಾರೆ ಎನ್ನುವ ಆರೋಪವನ್ನ ಜಮೀನು ಮಾಲೀಕರಾದಂತಹ ನಿಂಗ ಅವರ ಮೊಮ್ಮಗ ಜವರಯ್ಯ ಆರೋಪಿಸ್ತಾ ಇದ್ದಾರೆ. ಜಮೀನು ಮಾಲೀಕ ನಿಂಗನ ಮೂರನೇ ಪುತ್ರನಿಂದ ಮಾರಾಟ ಎನ್ನುವ ಆರೋಪ. ಸಿಎಂ ಬಾವ ಮಲ್ಲಿಕಾರ್ಜುನ ಸ್ವಾಮಿಗೆ ಜೆ ದೇವರಾಜು ಅನ್ನೋರು ಮಾರಾಟ ಮಾಡಿದ್ರ. ಅಜ್ಜನ ಹೆಸರಲ್ಲಿ ಜಮೀನಿದೆ ಅನ್ನೋದು ನಮಗ್ ಗೊತ್ತೇ ಇರಲಿಲ್ಲ. ಅಜ್ಜ ಆಸ್ತಿ ಪಾಲು ಮಾಡದೆ ನಮ್ಮ ಗಮನಕ್ಕೆ ತರದೆ ಮಾರ್ಬಿಟ್ಟಿದ್ದಾರೆ. ಹೀಗಂತ ಚಿಕ್ಕಪ್ಪ ದೇವರಾಜು ವಿರುದ್ಧ ನಿಂಗನ ಮೊಮ್ಮಗ ಜವರಯ್ಯ ಆರೋಪಿಸಿದ್ದಾರೆ. ಅಂದ್ರೆ ಈ ಜಮೀನಿನ ಮೂಲ ಮಾಲೀಕ ನಿಂಗ ಅವರಿಗೆ ಮೂವರು ಮಕ್ಕಳು, ಮಲ್ಲಯ್ಯ, ಮೈಲಾರಯ್ಯ ಮತ್ತು ದೇವರಾಜು. ಮಲ್ಲಯ್ಯ ಮತ್ತು ಮೈಲಾರಯ್ಯನಿಗೆ ಹೇಳದೆ ದೇವರಾಜು ಜಮೀನನ್ನ ಮಾರಾಟ ಮಾಡಿದ್ರ. ಈ ಬಗ್ಗೆ ಮಲ್ಲಯ್ಯನ ಮಗ ಜವರಯ್ಯನಿಂದ ಗಂಭೀರ ಆರೋಪ. ಸಿಎಂ ಕುಟುಂಬಕ್ಕೆ ಆಸ್ತಿ ಮಾರಾಟ ಮಾಡಿದ್ದು ನಮ್ಮ ಚಿಕ್ಕಪ್ಪ, ನಮಗ ತಿಳಿಯದಂತೆ ಆಸ್ತಿ ಮಾರಾಟ ಮಾಡಿದ್ದಾರೆ, ಮಾಧ್ಯಮಗಳ ಮೂಲಕ ಆಸ್ತಿ ಮಾರಾಟ ನಮಗ ತಿಳಿದಿದೆ ಅಂತ ಆರೋಪಿಸಿದ್ದಾರೆ ಮೊಮ್ಮಗ.
ಯಾವ್ದೋ 3 ಎಕರೆ 16 ಗುಂಟೆ ದೇವರಾಜು ಅಂತ ಮಾರೋರು ಅಂತಾರಲ್ಲ, ಈ ನಿಮ್ಮ ವಂಶದ ಬಗ್ಗೆ ಹೇಳಿ. ನಿಮ್ಮ ತಾತ ಯಾರು?
ಅವ್ರು ನಮ್ಮ ಚಿಕ್ಕಪ್ಪ ದೇವರಾಜು, ನಮ್ಮ ಚಿಕ್ಕಪ್ಪ ಅವರು ಮಾಡಿರೋದು.
ನಿಮ್ಮ ವಂಶದ ಬಗ್ಗೆ ಹೇಳಿ. ನಿಮ್ಮ ತಾತ ಯಾರು, ತಂದೆ ಯಾರು?
ನಮ್ಮ ತಾತ ಜವರಯ್ಯ,
ಹಾ.
ಅವ್ರಿಗೆ 3 ಜನ ಮಕ್ಕಳು, ಮಲ್ಲಯ್ಯ, ಮೈಲಾರಯ್ಯ, ದೇವರಾಜು.
ಹಾ. ಹ್ಮ್.
3 ಜನ ಗಂಡು ಮಕ್ಕಳು ಅವರು.
3 ಜನ ಗಂಡು ಮಕ್ಕಳು. ಈಗ ಆಸ್ತಿ ಮಾರಿರೋರು ಯಾರು?
ದೇವರಾಜು.
ಹ್ಮ್.
ನಮಗೆ ಮಾರಿ ಇದು ಮಾಡಿಬಿಟ್ಟಿದಾರಲ್ಲ, ಅದು ನಮಗೂ ಅದು ಸಿಗಬೇಕು ಪರಿಹಾರ.
ಯಾರಿಗೆ ಮಾರಿದಾರೆ ಅವರು?
ಅದು ಟಿವಿ ಮಾಧ್ಯಮದಲ್ಲಿ ಬಂದು ನೋಡುವಲ್ಲ, ಯಾರೋ ಮಲ್ಲಿಕಾರ್ಜುನ ಅವ್ರು ಮಾಡಿದಾರಲ್ಲ, ಅದನ್ನು ನೋಡಿ ಗೊತ್ತಾಯಿತು.